Hello, hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹಣೆಗದ್ದೆ ಅಂತ ನಮ್ಮದೊಂದು ಗದ್ದೆ ಇದೆ, ಅಲ್ಲಿಗೆ ಬಂದಿದ್ದೀನಿ ಸಂಜೆ. ಏನು ಬಿತ್ತದೆ ಅಮ್ಮ? ಬಾರಕ್ಕ ಕೆಳಕ್ಕೆ ಹೋಗ್ಬ್ರ ಬರವಾ, ಓಡ್ಸಿವೆ ಬಾ ಈಗಲೇ ಅಲ್ಲ. ಇಲ್ಲ ಕದ್ರಿ, ಅವ್ರ ಮನೆಗೆ ಇಟ್ಕೊಂಡಿರೋ ಕೊಟ್ಟಿರೋದವ್ರು. ದುಡ್ಡು ಕೊಡಿ ಅಕ್ಕ, ಕೊಟ್ಟು ಕಳಿಸ್ತೀನಿ. ನಾನು ಹಿಂಗೆ ಗದೆ ತಾಯಿಂದ ಹಿಂಗೆ ಬಂದಿದ್ದೀನಿ ಅಂತ ಹೇಳಿದ್ದೀನಿ.
ಟ್ಯಾಕ್ಟ್ರು ಉಳ್ಬೇಕಾದ್ರೆ ಸಿಕ್ಕಾಪಟ್ಟೆ ಕೊಕ್ಕರೆಗಳಿದ್ದು, ಉತ್ತಂಗೆ ಉತ್ತಂಗೆ ಎರೆಹುಳುಗಳು ಬರ್ತಿದ್ವಲ್ಲ, ಅದಕ್ಕೆ ನಾನು ಹೋದಾಗ ಸುಮಾರು ಒಂದು ಇಪ್ಪತ್ತಿದ್ದು.
ಯಾರು? ಅಲ್ಲೆಲ್ಲ ಹಾಕೋರೆ ನೋಡು.
ಹಾಗೆ ಕೆಳಗಡೆ ಹೋದರೆ ಒಂದು ಸ್ವಲ್ಪ ಮಾವಿನಕಾಯಿ ಗಿಡ ಮತ್ತು ಹಳಸಿನಕಾಯಿ ಗಿಡಗಳೆಲ್ಲ ಸಿಗುತ್ತೆ. ಹಳಸಿಕಾಯಿ ಕಿತ್ಕೊಬರೋಣ ಅಂತ ಕೆಳಗಡೆ ಹೋದೆ, ಆದರೆ ಅಲ್ಲಿ ಇಳಿಯೋಕ್ಕೆ ಸಿಕ್ಕಾಪಟ್ಟೆ ಆಗಲಿಲ್ಲ.
ಏ ನನ್ನೇ ಇಲ್ಲ.
ಅಲ್ಲೆಲ್ಲ ಬೇಲಿ ಎಲ್ಲ ಬೆಳೆದ್ಬಿಟ್ಟಿತ್ತು, ಅದಕ್ಕೆ ಇಳಿಯೋಕ್ಕಾಗಲಿಲ್ಲ. ದಪ್ಪನೂ ಆಗ್ಬಿಟ್ಟಿದ್ದು. ಬಂದ್ಬಿಟ್ಟೆ. ಆಮೇಲೆ ಮಾವಿನಕಾಯಿ ಗಿಡದ ಹತ್ರ ಹೋದೆ, ಉಪ್ಪಿನಕಾಯಿಗೆ ಸ್ವಲ್ಪ ಕಿತ್ಕೊಬರೋಣ ಅಂದ್ಬಿಟ್ಟು.
ಓ ಪಾಪ ನೋಡೋಗು, ನೆಲ ನೆಲ ನೋಡ್ಕೊಂಡ್ಲು ನೆಲದೊಳಗೆ ಹಾವು. ಇಲ್ಲ ಎಟ್ಕ ಕುಯ್ಕಳವ, ಎಟ್ ಎಟ್ಕವ ಹಳ್ಳ ಅಲ್ಲೆಲ್ಲ ಕೆರೆ ಎಲ್ಲ ತೂ ಪೆಡ್ರು ಗುಡಿಸ್ಲು ಬೇರೆ ಹಾಕಿದ್ದೀರಿ.
ಸುಮ್ಮನಿರು ನನ್ನ.
ಯಾವ ಗುಡಿಸ್ಲಜ್ಜಿ?
ಕಾಯ ಮಗ ನಿಮ್ಮ ಟ್ಯಾಕ್ಟ್ರಿಗೆ ಎಡೆಡೆಡೆ ಚೀಲ ಅದ್ರ ಮೇಲೆ ಕಟ್ಟಿ ಹಾಕೊಂಡು ಹೋಗ್ಬೋದು. ಹಂಡಿಲ್ ಹಂಗೆ ಓಡಿ ಬತ್ತಿಯಲ್ಲ, ಏನಾರು ಇರ್ತವೆ.
ಅಮ್ಮ ಅಲ್ಲಿ ಕಚ್ಚಿರೋದು ಅದ್ರಕ್ಕ ಒದ್ರಕ್ಕ
ಅಯ್ಯಯ್ಯೋ, ಎಷ್ಟೊಂದು ಹೆದ್ರಿಕೆ.
ಕೈಯಲ್ಲಿ ಹೋದ್ರು ಅಂದ್ರೆ ಇಲ್ಲಿ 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 ಹಾಂ ನೋಡಿ, ಉಪ್ಪಿನಕಾಯ್ದು ಮಾವಿನಕಾಯಿ ಗಿಡ ಇದು. ಹಣ್ಣು ಮಾಡಿದ್ರೆ ಚೆನ್ನಾಗಿರಲ್ಲ, ಫುಲ್ ಹುಳಿ ಹುಳಿ ಹುಳಿ. ಈ ಸಲ ನಮ್ಮ ತೋಟದಲ್ಲಿ ಇದೊಂದೇ ಬಿಟ್ಟಿರೋದು. ಇದು ಹಣ್ಣಾದ್ರೆ ಚೆನ್ನಾಗಿರಲ್ಲ, ಬರೀ ಉಪ್ಪಿನಕಾಯಿಗೆ ಅಷ್ಟೇ ಚಂದ.
ಸಣ್ಣ ತುಣುಕು ಮೇವು ತೆಗೆದ್ರೆ ಚಂದ ತಿರ್ಗಾಡಕ್ಕೆ.
ಏನ ಇಲ್ಲ, ಇದೇನ್ ಚೆನ್ನಾಗೂ ಇರಲ್ಲ ಕನಕ.
ಹ್ಞೂ, ಹಂಗ ಬಾಯಿ ಕಾಣ್ದವ್ರು ನಿಂತ್ಕೊಂಡ್ರೆ ಮೈಯೆಲ್ಲ ನೆಟ್ ನಿಂತ್ಕೊಂಡ್ರೆ ನಾನು ಹಂಗದೆ. ಸೈಕಲ್ ಟೈರ್ ಸಿಕ್ತವ್ರೆ.
ಹಾ ಏನಕ್ಕ
ಏನೋ ತರ ಮಾಡಕ್ಕಲ್ಲ.
ಎಷ್ಟ್ ಚೆನ್ನಾಗಿತ್ತು ಗೊತ್ತಕ್ಕ ಇದು.
ಓ, ಇಲ್ಲೆಲ್ಲ ಹಾಗೆ ಆ ಕಡೆ ಅಲ್ಲೇ.
ಹ್ಮ್ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಕ್ಕೆ ನಮ್ಮ ಮನೆದೆ ಮರ.
ಮಾವಿನ ಮಾವಿನಕಾಯಿ ಹಾಕ್ಬಿಟ್ಟು, ಉಪ್ಪಿನಕಾಯಿ ಹಾಕ್ಬಿಟ್ಟು, ಆಮೇಲೆ ಕಟ್ ಮಾಡ್ಬಿಟ್ಟು ಪೀಸ್.
ಹ್ಮ್ ಕಟ್ ಮಾಡಿ ಈ ಕಡೆಗೆ ಬರ್ಬೇಕಾ? ನೋಡ ಅಣ್ಣ ಎಷ್ಟು ಕೆಲಸ ಮಾಡ್ತಾನೆ ನಾನು. ಹಾ, ನೀನ್ ಅಣ್ಣನ ಹೋಗೋ ಬಾರೋ ಅಂತೀಯಲ್ಲ,
ಅಮ್ಮ ಸುಮ್ಮನೆ ಹಂಗಂದ.
ಹಂಗ ಅನ್ಬಾರ್ದು. ಅಣ್ಣನ ಹೋಗಿ ಬನ್ನಿ ಅನ್ಬೇಕು. ನೋಡಲ್ಲ ಚೇತನ ಅವನಲ್ಲಿ ಕರೆದ್ರೀಗ ಇಲ್ಲೇ ಇಲ್ಲೇ ಕಟ್ಟಾಕ್ತಾನೆ.
ಎಲ್ಲ
ಅಲ್ಲ ಅವನೇ ಕೂಗಬೇಕಾ ಚೇತನ ಅಂತ ಅಂತಾನೆ.
ಚೇತನಣ್ಣ, ಚೇತನಣ್ಣ,
ಹೋದ್ನ.
ಮೇಲೆ ಕಣ್ಣು.
ಹ್ಮ್
Dish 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 dish. ಹ್ಮ್ dish.
ಒಪ್ಪ ವೈರು ವೈರು ಕಲ್ಲ ನಾನು ವೈರ್ ಕೆಳಗೈತೆ, ಕೆಳಗೆ ಬಾ.
ಆ
ಈ ಕಡೆ ನೋಡು ಎಷ್ಟು ವೈರ್ ಹತ್ರ ಐತೆ ನೋಡಲಿ. ಅದನ್ನ ಬಿಚ್ಚಕ್ ಬಿಟ್ಬಿಡಪ್ಪ.
ಹೆಂಗ ಆಗ್ತೈತೆ ನೋಡಿ ಒಯ್ದು.
ಹಾ ಅದಕ್ಕೆ ಬಾ ಈ ಕಡೆ. ಸೊಪ್ಪು ತುಂಬಾ ಚೆನ್ನಾಗಿದೆ, ಹೊಲದ ಸೊಪ್ಪು ತುಂಬಾ ಚೆನ್ನಾಗಿದೆ. ಆದ್ರೆ ಒಂದೇ ತರ ಇದೆ ಸೊಪ್ಪು. ಇಲ್ಲೊಂದು ಹಸು ಇದೆ.
Dish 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 dish.
ಈ ಸೊಪ್ಪು ಬಾಯ್ ಮೇಡಮ್. ಹೇಮ ಬಾಯ್, ನಾವಿಲ್ಲೇ ಇರ್ತೀವಿ ಬಾಯ್. ಅಡ್ಗೆ ಎಲ್ಲ ಮಾಡ್ಕೊಂಡು ತಗೋಬಪ್ಪ. ಬೇಡ, ಇಲ್ಲೇ ಇದ್ಬಿಡ್ತೀವಿ. ಮನೆಗಿಂತ ಇದೇ ಚೆನ್ನಾಗೈತೆ.
ಹ್ಞೂ, ಕಾಡೊಳಗಿರೋದು
ಹಾ
ಜನ ತಿರ್ಗತ್ತ ಕಳ್ಳರು ಬರ್ತಾರೆ, ಜನ ಇಲ್ಲ ಅಂತ.
ಹಾ ಅದಕ್ಕೆ ಇಲ್ಲೇ ಇದ್ಬಿಡ್ತೀನಿ. ಅಡ್ಗೆ ಮಾಡ್ಕೊಂಡು ಇಲ್ಲಿಗೆ ತಗೋಬಾ. ರೆಸಿಪಿ
ಒಂದೇ ಥರ ಹುಟ್ಟಿರ್ತದೆ.
ಒಂದೇ ಥರ ಆಯ್ತು ಸೊಪ್ಪು. ಇದ್ರೊಳಗೆಲ್ಲ ಮಿಕ್ಸ್ ಇದ್ರೆ ಚೆನ್ನಾಗಿರೋದು. ಈ ಕಡೆಗೆ ಅಪ್ಪ, ಏಯ್ ಅಪ್ಪಂಗೆ ಗೊತ್ತಾಗೋದಿಲ್ಲ ನಾನು. ಬರ್ರಿ ಹೋಗೋಣ ಬೈಲಿ. ಅಪ್ಪಂಗೆ ಟ್ರ್ಯಾಕ್ಟರ್ ಓಡಿಸ್ತಿರ್ತಾರೆ, ಗೊತ್ತಾಗೋದಿಲ್ಲ. ಬಾ ಹೋಗೋಣ ಬಾ, ಕತ್ಲಾಯ್ತು ಬಾ. ನೋಡಿ ಕೊಕ್ರೆ ಎರೆ ಉಳಕ್ಕೋಸ್ಕರ ಟ್ರ್ಯಾಕ್ಟ್ರಿಂದೇನೆ ಓಡಾಡ್ತಿದಾವೆ. ಎಷ್ಟೊಂದು ಕೊಕ್ರೆ ಟ್ರ್ಯಾಕ್ಟ್ರಿಂದೇನೆ ಹೋಗ್ತಿದಾವೆ.
ಅಮ್ಮ, ಇವ್ ಹೆಸರು.